ಮುಖ್ಯಮಂತ್ರಿ ಇದ್ದಾಗ ಅವಾಗ ನಾವು ಇದೇ ಐದಾರು ಮಂದಿ ಏನು ಮುಖಂಡರಿದ್ವಲ್ಲ, ನಾವು ಸಿ ಪಾಟೀಲ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಮತ್ತು ನಮ್ಮ ಶಿವಶಂಕರ್ ಅವರು ಇರ್ಬೋದು, ಎಲ್ಲರೂ ಹೋದಾಗ ಏನ್ ತಾಯಿ ಮೇಲೆ ಪ್ರಮಾಣ ಮಾಡಿದ್ರು.
ಯಾರು ಸ್ವಾಮೀಜಿ ಗಲಾಟೆ ಮಾಡ್ತಾರೆ?
ಹೌದು, ಸ್ವಾಮೀಜಿ ಮತ್ತೆ ಇಲ್ಲದಲ್ಲ ನಾಯಕರು, ಅಗ್ರಗಣ್ಯ ಸ್ವಯಂ ಘೋಷಿತ ನಾಯಕ, ಸ್ವಯಂ ಘೋಷಿತ ನಾಯಕ
Yatnal ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೊಡೆಸಿದ್ದು ಅಂತಂದು ಹೇಳ್ಯಾರ ಅವ್ರು ಮೊನ್ನೆ Yatnal.
ರೀ. ಅವ್ರು ಹೇಳ್ತಾರ್ರಿ, ನನ್ನ ಕಡೆ ಅದಾವು, ಇವ್ರ ಕಡೆ ವಿಡಿಯೋ ಅದಾವು. ಕೋರ್ಟಿಗೆ ಹೋದ್ರಲ್ಲ, ಮತ್ತೆ ಏನಾಯ್ತು ಇವ್ರಿಗೆ? ಕೋರ್ಟಿಗೆ ಹೋದ್ರು, ಕೋರ್ಟಿಂದ ಪರ್ಮಿಷನ್ ತಗೊಂಡ್ ಬಂದ್ರು. ಏನೇನ್ ಮಾಡಿಲ್ಲ? ಚಪ್ಪಲ್ ತೂರ್ಕೊಂಡು ತಾವೇ ಅದಕ್ಕೆ ಬಡಿಸ್ಕೊಂಡು ಚಪ್ಪಲ್ ತೂರಿದ್ರು ಅಂತ ಹೇಳಿದ್ರು. ಕಲ್ ತೂರ್ಕೊಂಡು ತಾವೇ ಹೊಡೆದಾರ ತಲೆಗೆ. ಅವು ವಿಡಿಯೋದವು ನಮ್ಮ ಹತ್ರ, ಸಂದರ್ಭದ ಬಿಡುಗಡೆ ಮಾಡ್ತೀವಿ ನಾವು.
ಸರ್, 2D TC ಎಷ್ಟು ತಗೊಂಡ್ರು ಸರ್? ಡೀಲ್ ಎಷ್ಟಕ್ಕೆ ಆಯ್ತು ಸರ್ ಅದು?
ಯಾವ್ದು ಅದು? ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಕೇಳ್ರಿ, ಅವ್ರಿಗೆ Yatnal ಕೇಳ್ರಿ, ಎಷ್ಟಕ್ಕೆ ಡೀಲ್ ಆತು ಏನಾತು
ಡೀಲ್ ಮಾಡಿದ್ದವ್ರು ಅವ್ರೇ ಕೇಳ್ತಾರೆ, ನಿಮಗ್ ಗೊತ್ತಿರೋದು.
ಅಲ್ಲ. ಅವತ್ತು ಬಹಳ ಸ್ಪಷ್ಟವಾಗಿ ನಾನು ತಿರಸ್ಕಾರ ಮಾಡಿದೆ. ಯಾಕಂತಂದ್ರ ಅಲ್ಲಿ ಏನೋ ಒಂದು ಗೊಂದಲ ಆಗಿದೆ ಅನ್ನೋದು ನನಗೆ ಕಂಡು ಬಂದಲ್ಲೇ ನಾನು ತಿರಸ್ಕಾರ ಮಾಡಿ ಬಂದಿದ್ದೆ. ಹೌದು, ಅದ ಇಷ್ಟೇ ಡೀಲ್ ಆಗಿದೆ ಅಂತ ಗೊತ್ತಾಯ್ತು, ಅದಕ್ಕೆ ಒಪ್ಕೊಂಡ್ರು ಅಂತ. ಈಗ ನೋಡಿ, 2A ಅಂತ ನಾವು ಹೋರಾಟ ಮಾಡಿದ್ವಿ 3 ವರ್ಷ. 2A ಅಂತ ಹೋರಾಟ ಮಾಡಿದಾಗ ನಮಗಿದ್ದಂಥದ್ದು 3B, 5% ನಮ್ ಮೀಸಲಾತಿ ಐತಿ. ಅದಕ್ಕೆ ಏನು ಅಲ್ಲಿ 4% ಅಲ್ಪಸಂಖ್ಯಾತರದ್ದು ಮೀಸಲಾತಿ ಕಿತ್ತಿ, ಇಲ್ಲಿ 2% ಒಕ್ಕಲಿಗರಿಗೆ, 2% ಪಂಚಮಸಾಲರಿಗೆ. ಅದು ಪಂಚಮಸಾಲರ ಅಲ್ಲ, ಅದರಲ್ಲಿ ಅನಾಥ ಜಾತಿಗಳನ್ನು ಮತ್ತೆ ಸೇರ್ಸ್ಯಾರ ನಮ್ದ್ರೊಳಗ. ನಿಮ್ಗೆ ವಿಚಿತ್ರ ಅಂದ್ರ ಅದು ಆದೇಶ ಕಾಪಿ ಓದಿರೋ ಇಲ್ಲ ಗೊತ್ತಿಲ್ಲ, ಅನಾಥ ಜಾತಿಗಳಂತ ಅಂದ್ರೆ ಅಂದ್ರೆ ನಾವು ಅನಾಥ ಜಾತಿ ಒಳಗ್ ಬಂದಂತವ್ರು ಅನ್ನಂಗಾತಲ್ಲ ಸರ್ಕಾರಕ್ಕೆ, ಭಾರತೀಯ ಜನತಾ ಪಕ್ಷದವ್ರು ನಾವು ಅನಾಥ ಜಾತಿಗಳ ಜೊತೆಗೆ ನಮ್ಮನ್ನು ಸೇರ್ಸ್ಯಾರ. ಬರೇ 37-40 ಪಂಗಡಗಳು ಅಷ್ಟೇ ಇದ್ದು ಲಿಂಗಾಯತರದ್ರಲ್ಲಿ, ವೀರಶೈವ ಏನು 3Bದಲ್ಲಿ ವೀರಶೈವ ಲಿಂಗಾಯತರು ಅಂತ ಹೇಳಿ, ಅದಕ್ಕೆ 54 ಪಂಗಡ ಒಳಪಂಗಡಗಳನ್ನು ಸೇರಿಸಿದ್ದಾರೆ. ಅಲ್ಲ, ಅದನ್ನ ನಾನು ಗಮನಕ್ಕೆ ತರ್ತೀನಿ ನಮ್ಮ ಟ್ರಸ್ಟ್ ಅವ್ರಿಗೆ. ಅಲ್ಲ, ಅದು ಈಗ ನೋಡ್ರಿ, ಇದು ಒಂದೇ ವಿಷಯ ಅಲ್ಲ, ಇಂಥವು ಇನ್ನೂ 10 ಹಲವಾರು ವಿಷಯಗಳದಾವು. ಅವನ್ನೆಲ್ಲವನ್ನು ಕೂಡಿ ನಾವು ಚರ್ಚೆಯನ್ನು ಮಾಡ್ತೀವಿ. ನಮ್ಮ ಹಿರಿಯರು ಹಿಟ್ ಅಂಡ್ ರನ್ ಅಲ್ಲ, ಹಿಟ್ ಅಂಡ್ ರನ್ ಅಲ್ಲ, hit and run ಅಲ್ಲ.
Sir sir sir
ಅದಕ್ಕೆ ಸಮಯ ಸಂದರ್ಭ ಬಂದಾಗ ನಾವು ಉತ್ತರ ಕೊಡ್ತೀವಿ.
sir Kashappanavar sir, sir ಈಗ ತಮ್ಮ ಸಂಘದ ಬೈಲ ಓದಿ ಹೇಳಿದ್ರು, ಮೊದ್ಲಿಗೆ ಹೇಳಿದ್ರು ವೈಯಕ್ತಿಕ ಆಸ್ತಿ ಮಾಡ್ಕೊಳ್ಬಾರ್ದು ಅಂತ.
ಸನ್ಮಾನ್ಯ ಮಾಜಿ ಸಚಿವರಾದಂತಹ ಮುರುಗೇಶ್ ನಿರಾಣಿ ಸಾಹೇಬರು ಬಂದಿದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಕೊಡ್ತೀನಿ. ಬರ್ರಿ ಸರ್, ದಯವಿಟ್ಟು ಸರ್.
ಸರ್ ಈಗ ತಮ್ಮ ಸಂಘದ ಬೈಲ ಪ್ರಕಾರ ಸರ್ ವೈಯಕ್ತಿಕ ಆಸ್ತಿ ಮಾಡ್ಕೊಳ್ಬಾರ್ದು ಶ್ರೀಗಳು. ಈಗ ಹಣದ ವ್ಯವಹಾರ ನಿಮಗೆ ಗೊತ್ತಿದೆ, ವೈಯಕ್ತಿಕ ಆಸ್ತಿನೇ ಮಾಡ್ಕೊಂಡಿದ್ರು. ಇಷ್ಟೆಲ್ಲ ಸಾಕ್ಷಿದ್ರು ಯಾಕೆ ಇನ್ನೂ ಕ್ರಮ ಆಗಿಲ್ಲ ಸರ್?
ಸರ್ ಬರ್ರಿ, ಪ್ಲೀಸ್ ಬರ್ರಿ, ಇಲ್ಲಿ ಬರ್ರಿ ಸರ್. ಅಲ್ಲ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಸರ್, ಬರ್ರಿ.
ಅಲ್ಲಲ್ಲ Kashappanavar, ನಿಮ್ಮದು ಮುಗಿಲ್ ತಡ್ರಿ. ಅಲ್ಲ, ನಿಮ್ಗೆ ಮುಗಿಲ್ ಕೊಂಡ್ರಿ ನೀವು. ಆಮೇಲೆ ಕರಿ.
ಅಲ್ಲಲ್ಲ, ನಿಮಗೆ ನಾನು ವಿವರವಾಗಿ ಈಗ ನಮ್ಮ ಸಮಾಜದ ಧರ್ಮದರ್ಶಿಗಳು ಹಿರಿಯರು ಬಂದಿದಾರ, ನಾವೆಲ್ಲ ಕೂಡಿದ್ದಿಲ್ಲ, ಕೂಡ್ತೀವಿ. ಆ ಎಲ್ಲ ಏನೋ ಆಗಿದ್ದ ಘಟನೆಗಳನ್ನ ನಮ್ಮ ಟ್ರಸ್ಟ್ ಮುಂದೆ ಇಡಬೇಕಾಗತ್ತೆ. ನಾನು ಒಬ್ಬನೇ ನಿರ್ಣಯ ಮಾಡಕ್ ಆಗೋದಿಲ್ಲ, ನಾನು ಒಬ್ಬನೇ ದೊಡ್ಡವನಲ್ಲ, ನಮ್ಮ ಹಿರಿಯರದಾರ, ಅವ್ರ ಮುಂದೆ ನಾನು ಗಮನಕ್ಕೆ ಇಡ್ತೀನಿ. ಅವರೆಲ್ಲರೂ ಕೂಡಿ ಏನ್ ನಿರ್ಣಯ ಮಾಡೋಣ ಅಂತ ಅದನ್ನ ಮಾಡೋಣ.